ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಡೀ ಪ್ರಪಂಚದಲ್ಲಿ ಪ್ರತಿದಿನ ಒಂದು ಪಾಯಿಂಟ್ ಐದು ಲಕ್ಷ ಜನರು ಸಾಯುತ್ತಾರೆ. ಯಾರು ಯಾವಾಗ, ಎಲ್ಲಿ, ಏಕೆ, ಹೇಗೆ ಸಾಯುತ್ತಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. ಆದರೆ ಕೊನೆಗೆ ಸಾಯುತ್ತಾರೆ. ಸತ್ತೋಗಿರೋ ಎಲ್ಲರೂ ಮುದುಕರಾಗಿ ಸಾಯುತ್ತಾರಾ ಅಂದರೆ ಇಲ್ಲ. ಹಾಗೆ ತಾನೇ ಹುಟ್ಟಿದ ಮಗುವಿನಿಂದ ಮುದುಕರವರೆಗೂ ಸಾಯುತ್ತಾರೆ. ಮನುಷ್ಯ ಸಾಯಲು ವಯಸ್ಸಾದವನೇ ಆಗಿರಬೇಕೆಂದಿಲ್ಲ. ಈಗಷ್ಟೇ ಹುಟ್ಟಿದ ಮಗು ಕೂಡ ಸಾಯಬಹುದು. ನಮ್ಮ ದೇಹ ವಯಸ್ಸಾಗುತ್ತಾ ಹೋಗುತ್ತದೆ. ಗಾಯಗಳು, ಕಾಯಿಲೆಗಳು, ಹೃದಯ ಸ್ತಂಭನ, ಮೆದುಳು ಮತ್ತು ನರಮಂಡಲ ಕೆಲಸ ಮಾಡುವುದನ್ನು ನಿಲ್ಲಿಸುವುದು, ಇವೆಲ್ಲವೂ ಸಾವಿಗೆ ಕಾರಣವಾಗುತ್ತದೆ ಎಂದು ವಿಜ್ಞಾನ ಹೇಳುತ್ತದೆ. ಇದನ್ನು ಕೇಳಿದ ನಂತರ ಮನುಷ್ಯ ಏಕೆ ಮುದುಕನಾಗುತ್ತಾನೆ? ಮನುಷ್ಯ ಎಷ್ಟು ಆರೋಗ್ಯವಾಗಿದ್ದರೂ ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣದಿಂದ ಸಾಯುತ್ತಾನೆ. ಇದಕ್ಕೆ ಕಾರಣವೇನು ಎಂಬ ಸಂದೇಹ ನಿಮಗೂ ಬಂದಿರಬಹುದು. ಹಿಂದೂ ಧರ್ಮವು ವಯಸ್ಸಿನ ಭೇದವಿಲ್ಲದೆ ಕಳೆದ ಜನ್ಮದಲ್ಲಿ ಮಾಡಿದ ಕರ್ಮಗಳ ಆಧಾರದ ಮೇಲೆ ತನ್ನ ಕರ್ಮಗಳನ್ನು ಪೂರ್ಣಗೊಳಿಸಲು ಒಬ್ಬ ವ್ಯಕ್ತಿ ಯಾವಾಗ ಸಾಯಬೇಕು ಎಂದು ಬ್ರಹ್ಮದೇವರು ಅವನ ಆಯುಷ್ಯನ್ನು ನಿರ್ಧರಿಸಿರುತ್ತಾರೆ ಮತ್ತು ಮರಣವು ದೇಹಕ್ಕೆ ಮಾತ್ರ ಹೊರತು ಆತ್ಮಕ್ಕಲ್ಲ ಎಂದು ಹೇಳುತ್ತದೆ. ಇದನ್ನು ಕೇಳಿದ ನಂತರ ಮನುಷ್ಯ ತನ್ನ ಕರ್ಮಗಳನ್ನು ಪೂರ್ಣಗೊಳಿಸಲು ಹುಟ್ಟಿದರೆ ಹಾಗೆ ತಾನೇ ಹುಟ್ಟಿದ ಮಗು ಯಾವುದೇ ಕರ್ಮಗಳನ್ನು ಮಾಡದೆ ಏಕೆ ಸಾಯುತ್ತದೆ? ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಸಾಯುವುದು, ನೇಣು ಹಾಕಿಕೊಳ್ಳುವುದು, ಅಪಘಾತದಲ್ಲಿ ಸಾಯುವುದು, ರೋಗಗಳು ಮತ್ತು ಇತರ ಕಾರಣಗಳಿಂದ ಸಾಯುವುದು, ಇವುಗಳನ್ನು ಬ್ರಹ್ಮದೇವರು ಮುಂಚೆಯೇ ನಿರ್ಧರಿಸಿರುತ್ತಾರೆಯೇ? ನಿಜವಾಗಿ ಹೀಗೆ ಯೋಚಿಸಿದರೆ ಅನೇಕ ರೀತಿಯ ಪ್ರಶ್ನೆಗಳು ಉದ್ಭವಿಸುತ್ತವೆ. ಆದ್ದರಿಂದ ಬನ್ನಿ ವೀಕ್ಷಕರೇ, ಮನುಷ್ಯ ಏಕೆ ಸಾಯುತ್ತಾನೆ ಎಂಬುದಕ್ಕೆ ವಿಜ್ಞಾನ ಮತ್ತು ಧರ್ಮ ಈ ಎರಡು ದೃಷ್ಟಿಕೋನಗಳಿಂದ ಉತ್ತರವನ್ನು ನೋಡೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ವಿಡಿಯೋಗೆ ಬರೋಣ. ಮೊದಲಿಗೆ ನಾವು ವಿಜ್ಞಾನದ ದೃಷ್ಟಿಕೋನದಿಂದ ಒಬ್ಬ ವ್ಯಕ್ತಿ ಏಕೆ ಮುದುಕನಾಗುತ್ತಾನೆ ಎಂಬುದನ್ನು ನೋಡೋಣ.
ನಾವು ಹುಟ್ಟಿದಾಗಿಂದ ನಮ್ಮ ದೇಹದಲ್ಲಿ ಜೀವಕೋಶಗಳು ವಿಭಜನೆಗೊಳ್ಳುತ್ತಲೇ ಇರುತ್ತವೆ. ಆದರೆ ಒಂದು ನಿರ್ದಿಷ್ಟ ವಯಸ್ಸಿಗೆ ಬಂದ ನಂತರ ಈ ಜೀವಕೋಶಗಳ ವಿಭಜನೆ ನಿಧಾನವಾಗುತ್ತದೆ. ನಮ್ಮ ದೇಹವು ಕೋಟ್ಯಾಂತರ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಉದಾಹರಣೆಗೆ, ಚರ್ಮದ ಜೀವಕೋಶಗಳ ವಿಭಜನೆ ನಿಧಾನವಾದರೆ ಚರ್ಮವು ಸುಕ್ಕುಗಟ್ಟುತ್ತದೆ. ಸ್ನಾಯುಗಳ ಜೀವಕೋಶಗಳ ವಿಭಜನೆ ಕಡಿಮೆಯಾದರೆ ಸ್ನಾಯುಗಳು ಸಡಿಲಗೊಳ್ಳುತ್ತವೆ. ಈ ರೀತಿಯಾಗಿ ನಮ್ಮ ದೇಹದಲ್ಲಿನ ಜೀವಕೋಶಗಳ ವಿಭಜನೆ ನಿಂತು ಹೋಗುವುದೇ ನಾವು ಮುದುಕರಾಗಲು ಮತ್ತು ಸಾಯಲು ಮುಖ್ಯ ಕಾರಣ. ಆದರೆ ಒಂದು ನಿರ್ದಿಷ್ಟ ವಯಸ್ಸಿಗೆ ಬಂದ ನಂತರ ಈ ಜೀವಕೋಶಗಳ ವಿಭಜನೆ ಏಕೆ ನಿಲ್ಲುತ್ತದೆ ಎಂಬುದನ್ನು ಈಗ ನೋಡೋಣ. ನಮ್ಮ ದೇಹವು ಕೋಟ್ಯಾಂತರ ಜೀವಕೋಶಗಳಿಂದ ತಯಾರಾಗಿದೆ. ಪ್ರತಿ ಸೆಕೆಂಡ್ಗೂ ದೇಹದಲ್ಲಿ ಕೆಲವು ಕೋಟಿ ಜೀವಕೋಶಗಳು ಸತ್ತು ಅವುಗಳ ಸ್ಥಾನದಲ್ಲಿ ಹೊಸ ಜೀವಕೋಶಗಳು ಉಂಟಾಗುತ್ತವೆ. ನಮ್ಮ ದೇಹದಲ್ಲಿ ಪ್ರತಿ ಕ್ಷಣ ಈ ಜೀವಕೋಶಗಳು ವಿಭಜನೆಗೊಳ್ಳುತ್ತಲೇ ಇರುತ್ತವೆ. ಆದರೆ ಯಾವುದೋ ಒಂದು ಜೀವಕೋಶವು ವಿಭಜನೆಗೊಂಡಾಗ ಅದರಲ್ಲಿನ ಕ್ರೋಮೋಸೋಮ್ಗಳು ಸಹ ಈ ವಿಭಜಿತ ಜೀವಕೋಶಕ್ಕೆ ನಕಲು ಆಗುತ್ತವೆ. ಕ್ರೋಮೋಸೋಮ್ ಎಂದರೆ ಡಿ ಎನ್ ಎ ತುದಿಯಲ್ಲಿ ಸುತ್ತಿಕೊಂಡಿರುವ ಒಂದು ಸಣ್ಣ ಭಾಗ. ಈ ಡಿ ಎನ್ ಎಯಲ್ಲಿ ನಮ್ಮ ಎಲ್ಲ ಜೆನೆಟಿಕ್ ಕೋಡ್ ಇರುತ್ತವೆ. ಪ್ರತಿ ಕ್ರೋಮೋಸೋಮ್ನ ಕೊನೆಯಲ್ಲಿ ಟೆಲೋಮೀರ್ ಎಂಬ ಕ್ಯಾಪ್ಗಳು ಇರುತ್ತವೆ. ನಮ್ಮ ದೇಹದಲ್ಲಿನ ಒಂದು ಜೀವಕೋಶವು ವಿಭಜನೆ ನಡೆದಾಗ ಈ ಕ್ರೋಮೋಸೋಮ್ನ ಕೊನೆಯಲ್ಲಿರುವ ಟೆಲೋಮೀರ್ನ ಗಾತ್ರ ಕಡಿಮೆಯಾಗುತ್ತದೆ. ಈ ಜೀವಕೋಶವು ಮತ್ತೆ ವಿಭಜನೆಗೊಂಡಾಗ ಅದರ ಗಾತ್ರ ಇನ್ನೂ ಕಡಿಮೆಯಾಗುತ್ತದೆ. ಹೀಗೆ ವಿಭಜನೆ ನಡೆದ ಪ್ರತಿ ಬಾರಿಯೂ ಆ ಟೆಲೋಮೀರ್ಗಳು ಸಂಪೂರ್ಣವಾಗಿ ಮಾಯವಾಗುತ್ತವೆ. ಆಗ ಈ ಜೀವಕೋಶವು ವಿಭಜನೆಗೊಳ್ಳುವುದನ್ನು ನಿಲ್ಲಿಸುತ್ತದೆ. ಈ ರೀತಿಯಾಗಿ ಮೊದಲಿಗೆ ವಿಭಜಿಸಲ್ಪಟ್ಟ ಜೀವಕೋಶವು ಮತ್ತು ಕೊನೆಯಲ್ಲಿ ವಿಭಜಿಸಲ್ಪಟ್ಟ ಜೀವಕೋಶಕ್ಕೂ ಬಹಳ ವ್ಯತ್ಯಾಸವಿರುತ್ತದೆ. ಸಾಮಾನ್ಯವಾಗಿ ಪ್ರತಿ ಮನುಷ್ಯನ ಜೀವಕೋಶವು ಸುಮಾರು ಐವತ್ತು ಬಾರಿ ವಿಭಜನೆಗೊಳ್ಳುತ್ತದೆ. ಅದರ ನಂತರ ಆ ಜೀವಕೋಶವು ತನ್ನ ಶಕ್ತಿಯನ್ನು ಕಳೆದುಕೊಂಡು ನಿಧಾನವಾಗಿ ನಶಿಸುತ್ತದೆ. ಈ ಮಿತಿಯನ್ನು ದಾಟಿದ ನಂತರ ಈ ಕ್ರೋಮೋಸೋಮ್ಗಳಿಗೆ ಇರುವ ಟೆಲೋಮೀರ್ಗಳು ಚಿಕ್ಕದಾಗಿ ಹೋಗಿ ಇನ್ನು ಮುಂದೆ ಡಿ ಎನ್ ಎಯನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲ.
ಇದರಿಂದ ಆ ಜೀವಕೋಶದಲ್ಲಿನ ವಿಭಜನಾ ಪ್ರಕ್ರಿಯೆ ನಿಲ್ಲುತ್ತದೆ. ದೇಹದಲ್ಲಿ ಜೀವಕೋಶಗಳ ವಿಭಜನೆ ನಿಂತು ಹೋಗುವುದರಿಂದ ಮನುಷ್ಯನಿಗೆ ವಯಸ್ಸಾಗುವುದು, ರೋಗಗಳು ಮತ್ತು ಗಾಯಗಳು ಗುಣವಾಗದೆ ಕೊನೆಗೆ ಮರಣ ಸಂಭವಿಸುತ್ತದೆ. ಇದಲ್ಲದೆ ಪ್ರಕೃತಿಯ ಸಮತೋಲನವನ್ನು ಕಾಪಾಡಿಕೊಳ್ಳಲು ಮರಣ ಅಗತ್ಯ. ಯಾರೂ ಸಾಯದಿದ್ದರೆ ಭೂಮಿಯ ಮೇಲೆ ಜೀವನಕ್ಕೆ ಜಾಗ ಇರುವುದಿಲ್ಲ ಎಂದು ವಿಜ್ಞಾನ ಹೇಳುತ್ತದೆ. ಈಗ ನಾವು ನಮ್ಮ ಬದುಕಿನ ಒಂದು ದೊಡ್ಡ ಸತ್ಯವಾದ ಸಾವು ಬಗ್ಗೆ ಸ್ವಲ್ಪ ಆಳವಾಗಿ, ಅಂದರೆ ಆಧ್ಯಾತ್ಮಿಕವಾಗಿ ಅರ್ಥ ಮಾಡಿಕೊಳ್ಳೋಣ. ಮಹಾಭಾರತ ಯುದ್ಧ ನಡೆಯುವಾಗ ಶ್ರೀಕೃಷ್ಣನು ಅರ್ಜುನನಿಗೆ ಒಂದು ಮುಖ್ಯವಾದ ಮಾತು ಹೇಳುತ್ತಾರೆ. ಯಾರು ಹುಟ್ಟುತ್ತಾರೋ ಅವರಿಗೆ ಸಾವು ಖಂಡಿತ, ಯಾರು ಸತ್ತಿರುತ್ತಾರೋ ಅವರು ಮತ್ತೆ ಹುಟ್ಟುವುದು ಖಂಡಿತ. ಇದನ್ನು ತಪ್ಪಿಸಲು ಆಗುವುದಿಲ್ಲ. ಆದ್ದರಿಂದ ನೀನು ದುಃಖಿಸುವುದು ಸರಿಯಲ್ಲ ಎಂದು ಹೇಳುತ್ತಾರೆ. ಈ ಮಾತಿನ ಅರ್ಥ ಏನೆಂದರೆ, ಹುಟ್ಟು ಮತ್ತು ಸಾವು ಜೀವನದ ಒಂದು ಭಾಗ. ಇದನ್ನು ಯಾರಿಂದಲೂ ತಪ್ಪಿಸಲು ಆಗುವುದಿಲ್ಲ. ನಾವು ಇಲ್ಲಿಯವರೆಗೆ ಮೂರು ಯುಗಗಳನ್ನು ದಾಟಿ ಬಂದಿದ್ದೇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗಗಳು ಮುಗಿದು ಈಗ ನಾವು ನಾಲ್ಕನೇ ಯುಗವಾದ ಕಲಿಯುಗದಲ್ಲಿ ಇದ್ದೇವೆ. ಇಷ್ಟು ಸಾವಿರಾರು ವರ್ಷಗಳಲ್ಲಿ ಈ ಭೂಮಿಯ ಮೇಲೆ ಶಾಶ್ವತವಾಗಿ ಬದುಕಿದವರು ಯಾರೂ ಇಲ್ಲ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಪ್ತ ಚಿರಂಜೀವಿಗಳ ಬಗ್ಗೆ ಒಂದು ಪ್ರಸ್ತಾಪವಿದೆ. ಇದರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆಧ್ಯಾತ್ಮಿಕವಾಗಿ ನೋಡಿದರೆ ಸಾವು ಎನ್ನುವುದು ನಮ್ಮ ಆತ್ಮದ ಒಂದು ವಿಶ್ರಾಂತಿ ಸಮಯ ಅಥವಾ ಒಂದು ಹೊಸ ಹಂತಕ್ಕೆ ಹೋಗುವ ದಾರಿ. ನಮ್ಮ ದೇಹ ಕೇವಲ ಒಂದು ಬಟ್ಟೆ ಇದ್ದ ಹಾಗೆ. ಬಟ್ಟೆ ಹಳೆಯದಾದಾಗ ಅಥವಾ ಹರಿದು ಹೋದಾಗ ಅದನ್ನು ತೆಗೆದು ಹೊಸ ಬಟ್ಟೆ ಹಾಕಿಕೊಳ್ಳುತ್ತೀವಿ ಅಲ್ಲವೇ? ಹಾಗೆಯೇ ನಮ್ಮ ಆತ್ಮವು ತನ್ನ ಹಳೆಯ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ತೆಗೆದುಕೊಳ್ಳುತ್ತದೆ. ನಮ್ಮ ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವೂ ಇಲ್ಲ, ಅದು ಎಂದೆಂದಿಗೂ ಇರುತ್ತದೆ. ನಮ್ಮ ಆತ್ಮವು ಈ ದೇಹಕ್ಕೆ ಬರುವುದು ನಾವು ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕೆಲಸಗಳನ್ನು ಮುಗಿಸಲು ಮತ್ತು ಹೊಸ ಜ್ಞಾನವನ್ನು ಕಲಿಯಲು. ಒಮ್ಮೆ ದೇಹದ ಮೂಲಕ ಮಾಡಬೇಕಾದ ಕೆಲಸಗಳು ಮುಗಿದಾಗ ಅಥವಾ ದೇಹ ವಯಸ್ಸಾಗಿ ರೋಗ ಬಂದು ಕೆಲಸ ಮಾಡದೇ ಇದ್ದಾಗ ಆತ್ಮವು ಆ ದೇಹವನ್ನು ಬಿಟ್ಟು ಹೊರಡುತ್ತದೆ. ಈ ಸತ್ಯವನ್ನು ತಿಳಿದುಕೊಂಡ ಮೇಲೆಯೂ ನಾವು ಸಾವು ಬಂದಾಗ ಹೆದರುವುದು ಅಥವಾ ತುಂಬ ದುಃಖಿಸುವುದು ಎಂದರೆ ನಮಗೆ ಇನ್ನೂ ಸಂಪೂರ್ಣ ಜ್ಞಾನ ಬಂದಿಲ್ಲ ಎಂದು ಅರ್ಥ. ನಾವು ನಮ್ಮ ನಿಜವಾದ ಸ್ವರೂಪವಾದ ಆತ್ಮವನ್ನು ಮರೆತು ಕೇವಲ ಈ ದೇಹವನ್ನೇ ನಾನು ಎಂದು ತಿಳಿದುಕೊಂಡಿರುತ್ತೇವೆ. ಅದಕ್ಕಾಗಿಯೇ ದುಃಖ ಪಡುತ್ತೇವೆ. ನಮಗೆ ಸಾವು ಯಾವಾಗ ಬರುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾವು ಜೀವನದ ಪ್ರತಿ ಕ್ಷಣವನ್ನು ತುಂಬ ಮುಖ್ಯ ಎಂದು ಭಾವಿಸಿ ಅದನ್ನು ಪೂರ್ಣವಾಗಿ ಬದುಕಬೇಕು. ಪ್ರತಿ ಕ್ಷಣವೂ ಅಮೂಲ್ಯವಾದುದು, ಅದನ್ನು ಸುಮ್ಮನೆ ಹಾಳು ಮಾಡಬಾರದು. ಹಾಗೆ Garuda Purana ದ ಪ್ರಕಾರ ಮನುಷ್ಯನ ಸಾವು ಎನ್ನುವುದು ಒಂದು ಅಂತ್ಯವಲ್ಲ, ಬದಲಾಗಿ ಆತ್ಮದ ದೀರ್ಘಕಾಲದ ಪ್ರಯಾಣದಲ್ಲಿ ಒಂದು ಪ್ರಮುಖ ಮೈಲುಗಲ್ಲು. ನಮ್ಮ ಆತ್ಮವು ಎಂದಿಗೂ ಸಾಯುವುದಿಲ್ಲ, ಅದು ಶಾಶ್ವತ. ನಮ್ಮ ಆತ್ಮವು ದೇಹವನ್ನು ಬಿಟ್ಟು ಹೊಸ ಅನುಭವಗಳನ್ನು ಪಡೆಯಲು ಹೊರಡುತ್ತದೆ. ಹಾಗಾದರೆ ಈ ಆತ್ಮ ಏಕೆ ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗುತ್ತದೆ? ಅಂದರೆ ನಾವು ಏಕೆ ಸಾಯುತ್ತೀವಿ ಎಂದು Garuda Purana ವು ಹಲವು ಕಾರಣಗಳನ್ನು ನೀಡುತ್ತದೆ. ಮೊದಲನೆಯ ಮತ್ತು ಮುಖ್ಯ ಕಾರಣವೇನೆಂದರೆ ದೇಹದ ನಶ್ವರತೆ. ನಮ್ಮ ಮಾನವ ದೇಹವು ಪಂಚಭೂತಗಳಿಂದ, ಅಂದರೆ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶದಿಂದ ಮಾಡಲ್ಪಟ್ಟಿದೆ. ಇವುಗಳನ್ನು ಸೇರಿಸಿ ನಮ್ಮ ದೇಹವನ್ನು ಕಟ್ಟಲಾಗಿದೆ. ಆದರೆ ಈ ದೇಹ ಶಾಶ್ವತವಲ್ಲ, ಇದು ಒಂದು ದಿನ ಸಾಯೋದು ಖಂಡಿತ. ನಮ್ಮ ದೇಹವು ಒಂದು ಮಡಿಕೆ ಇದ್ದಂತೆ. ಆ ಮಡಿಕೆ ಹೇಗೆ ಒಂದು ದಿನ ಒಡೆದು ಹೋಗುತ್ತದೆಯೋ ಹಾಗೆಯೇ ನಮ್ಮ ದೇಹವು ಒಂದು ದಿನ ದುರ್ಬಲವಾಗಿ, ರೋಗಗಳಿಂದ ಬಳಲಿ, ವಯಸ್ಸಾಗಿ ಅಥವಾ ಯಾವುದೋ ಆಕಸ್ಮಿಕ ಘಟನೆಯಿಂದಾಗಿ ತನ್ನ ಕಾರ್ಯಕ್ಷಮತೆಯನ್ನು ಕಳೆದುಕೊಂಡು ನಿಷ್ಕ್ರಿಯವಾಗುತ್ತದೆ. ಇದು ಪ್ರಕೃತಿಯ ನಿಯಮ, ಕಾಲದ ನಿಯಮ. ಹುಟ್ಟಿದ ಪ್ರತಿಯೊಂದು ಜೀವಿಯು ಸಾಯಲೇಬೇಕು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಆಯುಷ್ಯು ಅಥವಾ ಜೀವಿತಾವಧಿ ಇರುತ್ತದೆ. ಆ ಕಾಲ ಬಂದಾಗ ಯಾವ ಜೀವಿಯೂ ಸಾವನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆತ್ಮವು ಆ ದೇಹವನ್ನು ಬಿಟ್ಟು ಹೋಗಲೇಬೇಕು.
ಎರಡನೆಯದಾಗಿ, ಕರ್ಮಗಳ ಫಲ. ನಾವು ಈ ಭೂಮಿಯ ಮೇಲೆ ಇರುವಾಗ ಮಾಡುವ ಪ್ರತಿಯೊಂದು ಕೆಲಸಕ್ಕೂ, ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಒಂದು ಫಲವಿರುತ್ತದೆ. ಇದನ್ನೇ ನಾವು ಕರ್ಮ ಎಂದು ಕರೆಯುತ್ತೇವೆ. ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅವುಗಳಿಗೆ ಒಳ್ಳೆಯ ಫಲ ಸಿಗುತ್ತದೆ. ಕೆಟ್ಟ ಕೆಲಸಗಳನ್ನು ಮಾಡಿದರೆ ಅವುಗಳಿಗೆ ಕೆಟ್ಟ ಫಲ ಸಿಗುತ್ತದೆ. ಈ ಕರ್ಮಗಳ ಫಲವನ್ನು ನಾವು ಅನುಭವಿಸಲೇಬೇಕು. ನಮ್ಮ ಆತ್ಮವು ಕೇವಲ ಈ ಜನ್ಮದ ಕರ್ಮಗಳಷ್ಟೇ ಅಲ್ಲದೆ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಲಕ್ಷಾಂತರ ಕರ್ಮಗಳನ್ನು ತನ್ನೊಂದಿಗೆ ಒಯ್ಯುತ್ತದೆ. ಈ ಕರ್ಮಗಳ ಸಮೂಹವನ್ನೇ ಕರ್ಮಫಲ ಎನ್ನುತ್ತೇವೆ. ಈ ಕರ್ಮಗಳ ಫಲವನ್ನು ಅನುಭವಿಸಲು ಮತ್ತು ಅವುಗಳ ಲೆಕ್ಕಾಚಾರಗಳನ್ನು ತೀರಿಸಲು ಆತ್ಮವು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಪಡೆಯುತ್ತದೆ. ಹೀಗಾಗಿ ಸಾವು ಎನ್ನುವುದು ಈ ಕರ್ಮಚಕ್ರದಲ್ಲಿ ಒಂದು ಪ್ರಮುಖ ಹಂತ. ನಾವು ಮಾಡಿದ ಕರ್ಮಗಳ ಸಂಪೂರ್ಣ ಫಲವನ್ನು ಅನುಭವಿಸುವವರೆಗೂ ಈ ಜನ್ಮ ಮರಣ ಚಕ್ರವು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಮೂರನೇದಾಗಿ, ಸಂಸ್ಕಾರಗಳು ಮತ್ತು ಪುನರ್ಜನ್ಮ. ನಮ್ಮ ಆತ್ಮವು ಕೇವಲ ಕರ್ಮಗಳನ್ನು ಮಾತ್ರವಲ್ಲದೆ ಹಿಂದಿನ ಜನ್ಮಗಳ ಅನುಭವಗಳು, ಆಸೆಗಳು, ಬಯಕೆಗಳು ಸಂಸ್ಕಾರಗಳ ರೂಪದಲ್ಲಿ ತನ್ನೊಂದಿಗೆ ಒಯ್ಯುತ್ತದೆ. ಈ ಸಂಸ್ಕಾರಗಳು ನಮ್ಮ ಮುಂದಿನ ಜನ್ಮವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಹಿಂದಿನ ಜನ್ಮದಲ್ಲಿ ಕೆಲವು ಆಸೆಗಳು ಈಡೇರದಿದ್ದರೆ ಆ ಆಸೆಗಳನ್ನು ಪೂರೈಸಲು ಆತ್ಮವು ಮತ್ತೆ ಸೂಕ್ತವಾದ ದೇಹದಲ್ಲಿ ಹುಟ್ಟುತ್ತದೆ. ಈ ರೀತಿ ಸಾವು ಎನ್ನುವುದು ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಸಾಗುವ ಒಂದು ಸೇತುವೆ. ಆತ್ಮವು ತನ್ನ ಸಂಸ್ಕಾರಗಳಿಗೆ ಅನುಗುಣವಾಗಿ ಹೊಸ ಅನುಭವಗಳನ್ನು ಪಡೆಯಲು ಮತ್ತು ಕರ್ಮಗಳನ್ನು ತೀರಿಸಲು ಹೊಸ ದೇಹವನ್ನು ಹುಡುಕಿ ಹುಟ್ಟುತ್ತದೆ. ಈ ಪುನರ್ಜನ್ಮದ ಚಕ್ರವು ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ನಾಲ್ಕನೆಯದಾಗಿ, ಮೋಕ್ಷದ ಕೊರತೆ. Garuda Purana ವು Moksha ಎಂಬ ಮಹತ್ವದ ಪರಿಕಲ್ಪನೆಯನ್ನು ವಿವರಿಸುತ್ತದೆ. Moksha ಎಂದರೆ ಈ ಜನ್ಮ ಮರಣ ಚಕ್ರದಿಂದ ಸಂಪೂರ್ಣವಾಗಿ ಬಿಡುಗಡೆ ಪಡೆಯುವುದು. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಎಲ್ಲ ಕರ್ಮಗಳನ್ನು ತೀರಿಸಿ ಇನ್ನು ಯಾವ ಹೊಸ ಕರ್ಮಗಳನ್ನು ಮಾಡದೆ ಭಗವಂತನ ಮೇಲೆ ಸಂಪೂರ್ಣ ಭಕ್ತಿ ಮತ್ತು ಧ್ಯಾನದಲ್ಲಿ ಮುಳುಗಿ ಎಲ್ಲ ಲೌಕಿಕ ಆಸೆಗಳನ್ನು ತ್ಯಜಿಸುತ್ತಾನೋ ಆಗ ಅವನ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ. ಮೋಕ್ಷ ಪಡೆದ ಆತ್ಮವು ಇನ್ನು ಮುಂದೆ ಯಾವ ದೇಹವನ್ನು ಪಡೆಯುವ ಅಗತ್ಯವಿರುವುದಿಲ್ಲ. ಅದು ಪರಮಾತ್ಮನಲ್ಲಿ ಒಂದಾಗಿ ಶಾಶ್ವತವಾದ ಆನಂದವನ್ನು ಮತ್ತು ಶಾಂತಿಯನ್ನು ಪಡೆಯುತ್ತದೆ. ಯಾವಾಗ ನಮಗೆ ಈ ಮೋಕ್ಷ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಆತ್ಮವು ಮತ್ತೆ ಮತ್ತೆ ಬೇರೆ ಬೇರೆ ದೇಹಗಳನ್ನು ಪಡೆದು ಹುಟ್ಟಿ ಸಾಯುತ್ತಲೇ ಇರುತ್ತದೆ. ಅಂದರೆ ಮೋಕ್ಷವನ್ನು ಪಡೆಯದೇ ಇರುವುದು ಕೂಡ ಮನುಷ್ಯ ಮತ್ತೆ ಮತ್ತೆ ಹುಟ್ಟಿ ಸಾಯಲು ಒಂದು ಪ್ರಮುಖ ಕಾರಣ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮನುಷ್ಯ ಸಾಯುವುದು ದೇಹದ ವಯಸ್ಸು ಮುಗಿದ ಕಾರಣದಿಂದ. ಅವನು ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸಲು ಮತ್ತು ಮೋಕ್ಷ ಪಡೆಯುವವರೆಗೂ ಪುನರ್ಜನ್ಮದ ಚಕ್ರದಲ್ಲಿ ಮುಂದುವರಿಯಲು ಸಾವು ಬಂದಾಗ ನಮ್ಮ ಸೂಕ್ಷ್ಮ ಶರೀರದಲ್ಲಿರುವ ಆತ್ಮವು ದೇಹವನ್ನು ಬಿಟ್ಟು ಹೊರಬರುತ್ತದೆ. ಆ ಆತ್ಮವು ಯಮಲೋಕಕ್ಕೆ ಪ್ರಯಾಣಿಸುತ್ತದೆ. ಅಲ್ಲಿ ಯಮಧರ್ಮರಾಜನು ಆತ್ಮವು ತನ್ನ ಇಡೀ ಜೀವನದಲ್ಲಿ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಸಮಗ್ರ ಲೆಕ್ಕಾಚಾರವನ್ನು ಮಾಡಿ ತೀರ್ಪು ನೀಡುತ್ತಾನೆ. ಆ ತೀರ್ಪಿನ ಆಧಾರದ ಮೇಲೆ ಆತ್ಮಕ್ಕೆ ಯಾವ ರೀತಿಯ ಮುಂದಿನ ಜನ್ಮ ಸಿಗಬೇಕು, ಎಲ್ಲಿ ಹುಟ್ಟಬೇಕು, ಯಾವ ಪರಿಸ್ಥಿತಿಗಳಲ್ಲಿ ಬದುಕಬೇಕು ಎಂದು ನಿರ್ಧಾರವಾಗುತ್ತದೆ. ಹೀಗೆ ಸಾವು ಎನ್ನುವುದು ಒಂದು ಅಂತ್ಯವಲ್ಲ, ಬದಲಿಗೆ ಆತ್ಮದ ಮುಂದಿನ ಅಮರವಾದ ಪ್ರಯಾಣದ ಒಂದು ಹೊಸ ಆರಂಭ. ಒಂದು ದಿನ ಜ್ಞಾನಿಯಾಗಿರುವ ಯಕ್ಷನು ಧರ್ಮರಾಜನನ್ನು ಕುರಿತು, ಈ ಲೋಕದಲ್ಲಿ ಎಲ್ಲಕ್ಕಿಂತ ಆಶ್ಚರ್ಯಕರವಾದ ವಿಷಯ ಯಾವುದು ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ಧರ್ಮರಾಜನು ಯಾವುದೇ ಹಿಂಜರಿಕೆ ಇಲ್ಲದೆ ಆಳವಾದ ಜ್ಞಾನದಿಂದ ಕೂಡಿದ ಉತ್ತರವನ್ನು ನೀಡುತ್ತಾನೆ. ತನ್ನ ಸುತ್ತಮುತ್ತಲಿನ ಎಲ್ಲರೂ ತನಗೆ ಬೇಕಾದವರು, ತನ್ನ ಸ್ನೇಹಿತರು, ಬಂಧುಗಳು ಒಬ್ಬರಾದ ನಂತರ ಒಬ್ಬರು ಸಾವಿಗೆ ತುತ್ತಾಗುವುದನ್ನು ಕಣ್ಣಾರೆ ನೋಡುತ್ತಿದ್ದರೂ ಮನುಷ್ಯ ತಾನು ಎಂದಿಗೂ ಸಾಯುವುದಿಲ್ಲ, ತಾನು ಅಮರ ಎಂದು ಭ್ರಮಿಸುತ್ತಾನೆ. ಇದೇ ಎಲ್ಲಕ್ಕಿಂತ ಆಶ್ಚರ್ಯಕರವಾದ ವಿಷಯ. ಈ ಮಾತು ಮನುಷ್ಯನ ಸಹಜ ಸ್ವಭಾವ, ಅಂದರೆ ತನ್ನ ಮರಣವನ್ನು ಒಪ್ಪಿಕೊಳ್ಳಲು ನಿರಾಕರಿಸುವ ಪ್ರವೃತ್ತಿಯನ್ನು ಎತ್ತಿ ತೋರಿಸುತ್ತದೆ. ಇದು ಮನುಷ್ಯನಿಗೆ ಅಂಟಿಕೊಂಡಿರುವ ಅಜ್ಞಾನದ ಒಂದು ರೂಪ.
ಇದೇ ಸತ್ಯವನ್ನು ಇನ್ನೊಂದು ಕಥೆಯ ಮೂಲಕ ಬುದ್ಧನು ಸಹ ಬೋಧಿಸಿದ್ದಾನೆ. ಒಂದು ತಾಯಿಯು ತನ್ನ ಪ್ರಾಣ ಕಳೆದುಕೊಂಡ ಪುಟ್ಟ ಮಗುವಿನ ನಿರ್ಜೀವ ದೇಹವನ್ನು ಹೊತ್ತು ಬುದ್ಧನ ಸನ್ನಿಧಿಗೆ ಬರುತ್ತಾಳೆ. ಆ ತಾಯಿಯ ದುಃಖ ಎಷ್ಟಿತ್ತೆಂದರೆ ಮಗುವನ್ನು ಹೇಗಾದರೂ ಬದುಕಿಸಿ ಎಂದು ಕರುಣಾಜನಕವಾಗಿ ಪ್ರಾರ್ಥಿಸುತ್ತಾಳೆ. ಆಕೆಯ ದುಃಖವನ್ನು ಅರಿತ ಬುದ್ಧನು ಆಕೆಗೆ ಹೇಳುತ್ತಾನೆ, ನೀನು ಯಾರೂ ಸಾಯದ ಮನೆಯಿಂದ ಕೆಲವು ಸಾಸಿವೆ ಕಾಳುಗಳನ್ನು ತಂದರೆ ಆ ಕಾಳುಗಳಿಂದ ನಾನು ನಿನ್ನ ಮಗುವನ್ನು ಮತ್ತೆ ಬದುಕಿಸುತ್ತೇನೆ ಎಂದು ಹೇಳುತ್ತಾನೆ. ಮಗುವನ್ನು ಬದುಕಿಸಿಕೊಳ್ಳುವ ಹಂಬಲದಲ್ಲಿ ಆ ತಾಯಿಯು ತಕ್ಷಣ ಹೊರಡುತ್ತಾಳೆ. ಊರಿಂದ ಊರಿಗೆ, ಮನೆ ಮನೆಯನ್ನು ಅಲೆದಾಡಿ ಈ ಮನೆಯಲ್ಲಿ ಯಾರೂ ಸತ್ತಿಲ್ಲ ಎಂದು ಹೇಳುವ ಒಂದು ಮನೆಯು ಅವಳಿಗೆ ಸಿಗುವುದಿಲ್ಲ. ಪ್ರತಿಯೊಂದು ಮನೆಯಲ್ಲೂ ಯಾರೋ ಒಬ್ಬರು ಸತ್ತಿರುತ್ತಾರೆ. ಈ ಅನುಭವದಿಂದ ಆ ತಾಯಿಯು ಕೊನೆಗೆ ಜೀವನದ ಕಠೋರ ಸತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ಮರಣವು ಯೂನಿವರ್ಸಲ್, ಅಂದರೆ ಪ್ರತಿಯೊಂದು ಜೀವಿಯು ಸಾವಿಗೆ ಒಳಪಟ್ಟಿದೆ. ಈ ಕಥೆಯು ಸಾವು ಎಂಬುದು ಬದುಕಿನ ಒಂದು ಅನಿವಾರ್ಯ ಸಾಮಾನ್ಯ ಭಾಗ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಹಾಗಾಗಿ ಈ ಜಗತ್ತಿಗೆ ಬರುವ ಪ್ರತಿಯೊಬ್ಬರೂ ಒಂದು ದಿನ ಹೋಗಲೇಬೇಕು ಮತ್ತು ಹೋಗುವ ಪ್ರತಿಯೊಬ್ಬರೂ ತಮ್ಮ ಕರ್ಮಗಳ ಅನುಸಾರ ಮತ್ತೆ ಬರಲೇಬೇಕು. ಈ ಬರುತ್ತಿರುವ ಮತ್ತು ಹೋಗುತ್ತಿರುವ ಚಕ್ರವು ನಿರಂತರವಾಗಿ ನಡೆಯುತ್ತದೆ. ಆದ್ದರಿಂದ ಸಾವು ಎನ್ನುವುದು ನಾವು ತಪ್ಪಿಸಿಕೊಳ್ಳಬೇಕಾದ ಅಥವಾ ಭಯಪಡಬೇಕಾದ ವಿಷಯವೇ ಅಲ್ಲ. ಇದು ಪ್ರಕೃತಿಯ ನಿಯಮ. ಯಾವುದೇ ಕ್ಷಣದಲ್ಲಿ ಯಾರಿಗೆ ಬೇಕಾದರೂ ಸಾವು ಬರಬಹುದು. ಮರಣ ಯಾವಾಗ ಬರುತ್ತದೆ ಎಂದು ಯಾರಿಗೂ ತಿಳಿದಿರುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಜೀವನದ ಪ್ರತಿ ಕ್ಷಣವನ್ನು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಸಂಪೂರ್ಣವಾಗಿ ಜೀವಿಸಬೇಕು. ಬದುಕಿನ ಪ್ರತಿಯೊಂದು ಕ್ಷಣವೂ ಅಮೂಲ್ಯವಾದದ್ದು, ಅದನ್ನು ವ್ಯರ್ಥ ಮಾಡಬಾರದು. ಮರಣವು ದೇಹಕ್ಕೆ ಒಂದು ಅಂತ್ಯ ಮಾತ್ರ. ನಾವು ನಮ್ಮ ಕಣ್ಣಿಗೆ ಕಾಣುವ ಈ ಭೌತಿಕ ದೇಹವು ನಶ್ವರವಾದದ್ದು, ಅದು ನಾಶವಾಗುತ್ತದೆ. ಆದರೆ ಮರಣವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಆತ್ಮವು ಸದಾ ಜೀವಂತವಾಗಿರುತ್ತದೆ, ಅಮರವಾಗಿ ಉಳಿಯುತ್ತದೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಭಯಗಳನ್ನು ಬದಿಗಿಟ್ಟು ಜೀವನವನ್ನು ಪೂರ್ಣ ಪ್ರಮಾಣದಲ್ಲಿ ಸಂತೋಷದಿಂದ ಅರ್ಥಪೂರ್ಣವಾಗಿ ಜೀವಿಸಿ. ಒಬ್ಬ ಮಹಾನ್ ಪಂಡಿತರು ಹೇಳಿದಂತೆ, ನಮ್ಮ ಹುಟ್ಟು ಮತ್ತು ಸಾವು ನಮ್ಮ ಕೈಯಲ್ಲಿವೆ, ಅವುಗಳಿಗೆ ನಾವೇ ಸೃಷ್ಟಿಕರ್ತರು. ಅವರು ಈ ಮಾತನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತಾ, ಅಮ್ಮ ನಮಗೆ ಜನ್ಮ ನೀಡುತ್ತಾಳೆ, ಆದ್ದರಿಂದ ನಮ್ಮ ಆಗಮನವು ತಾಯಿಯ ಕೈಯಲ್ಲಿದೆ ಎಂಬುದು ಲೋಕಸೃಷ್ಟಿ. ಆದರೆ ಆಧ್ಯಾತ್ಮಿಕವಾಗಿ ಹೇಳಬೇಕೆಂದರೆ ನಮ್ಮ ಆತ್ಮವು ತನ್ನದೇ ಆದ ಕರ್ಮಗಳ ಫಲವಾಗಿ ಈ ಜನ್ಮವನ್ನು ಆರಿಸಿಕೊಂಡಿದೆ. ಇನ್ನು ನಮ್ಮ ಕರ್ಮಗಳನ್ನು ನಾವೇ ಪೂರ್ಣಗೊಳಿಸುತ್ತೇವೆ. ಹಾಗಾಗಿ ನಮ್ಮ ನಿರ್ಗಮನವು ದೈವಿಕ ಇಚ್ಛೆಯ ಕೈಯಲ್ಲಿದೆ ಎಂದು ಹೇಳುತ್ತಾರೆ. ಅಂದರೆ ನಮ್ಮ ಕರ್ಮಗಳು ಮುಗಿದಾಗ ದೈವಿಕ ಯೋಜನೆಯಂತೆ ಆತ್ಮವು ದೇಹವನ್ನು ತ್ಯಜಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.